ಇವತ್ತು ಕೃಷ್ಣ ಜನ್ಮಾಷ್ಟಮಿ. ನಾವು ಕೃಷ್ಣ ಅಂದಾಗ ಅವನ ಬಗ್ಗೆ ಹಲವು ತಪ್ಪು ಕಲ್ಪನೆಗಳಿವೆ. ನಾವು ಕೃಷ್ಣ ಅಂದಾಗ ಹೆಚ್ಚಿನವರ ತಲೆಗೆ ಬರೋದು ಬರೀ ಬೆಣ್ಣೆ, ಹುಡುಗಿಯರು ಮತ್ತು ಕೊಳಲು ಅಷ್ಟೆ ಅಲ್ವಾ?
Yes.
ಆದರೆ ನಾವಿದನ್ನು ತಿಳ್ಕೋಬೇಕು, ಅವನ ಈ ಬೆಣ್ಣೆ ವ್ಯವಹಾರ ಎಲ್ಲ ಅವನಿಗೆ 6-8 ವರ್ಷ ಆಗೋ ತನಕ ಅಷ್ಟೆ. ಮತ್ತು ಈ ಹುಡುಗಿರೆಲ್ಲ ಇದ್ದಿದ್ದು ಅವನಿಗೆ 16 ಆಗೋವರೆಗಷ್ಟೆ. 16ನೇ ವಯಸ್ಸಿನಲ್ಲಿ ಅವನ ಗುರುಗಳಾದ ಸಾಂದೀಪನಿಗಳು ಅವನ ಜೀವನದ ಉದ್ದೇಶವನ್ನು ಅವನಿಗೆ ಮನವರಿಕೆ ಮಾಡಿಸಿದಾಗ ಅವನು ಬೃಂದಾವನವನ್ನು ಬಿಟ್ಟು ಹೋದ. ಆಮೇಲೆ ಹಿಂದಿರುಗಲೇ ಇಲ್ಲ. ಅಲ್ಲಿನ ತನ್ನ ಸಂಬಂಧಿಕರನ್ನ, ಗೆಳೆಯ ಗೆಳತಿಯರನ್ನು ನೋಡೋದಕ್ಕೆ ಹಿಂದಿರುಗಲೇ ಇಲ್ಲ. ಅಲ್ಲಿಗೆ ಮುಗೀತದು. 16ಕ್ಕೆ ಬಿಟ್ಟು ಹೋದ. ಇವತ್ತು ನೀವು ಕೃಷ್ಣ ಅಂದಾಗ Radhe ಕೃಷ್ಣ ಅಂತೀರಿ. Radhe ಕೃಷ್ಣನ ಮುಂಚೆ ಬರ್ತಾಳೆ. ಯಾಕಂದರೆ ಅವರ ಪ್ರೇಮ, ಅನ್ಯೋನ್ಯತೆ, ಪ್ರಣಯ ಇಡೀ ಸಂಸ್ಕೃತಿಯ ಮನಸೂರೆಗೊಳ್ತು. ಇಡೀ ಭರತಖಂಡದ್ದು. ಯಾವ ಮಟ್ಟಿಗೆ ಅಂದರೆ ನಾವು ಕೃಷ್ಣ Radhe ಅನ್ನಲ್ಲ, Radhe ಕೃಷ್ಣ ಅಂತೀವಿ. ಆದರೆ 16ನೇ ವಯಸ್ಸಿನಲ್ಲಿ ಅವನು ಅವಳನ್ನು ಕೊನೆಯದಾಗಿ ನೋಡ್ದ, ಆಮೇಲೆ ನೋಡಲೇ ಇಲ್ಲ. 16ನೇ ವಯಸ್ಸಿನಲ್ಲಿ ಅವನು ಅಲ್ಲಿಂದ ಹೊರಟಾಗ ಅವನಂದ, ನಾನೀ ಕೊಳಲು ನುಡಿಸೋದು ನಿನಗಾಗಿ, ಈಗ ನಾನು ಹೊರಡ್ತಿದ್ದೀನಿ, ಇನ್ನು ಹಿಂದಿರುಗಲ್ಲ. ಹಾಗಾಗಿ ನಿನ್ನ ಪ್ರೀತಿಗೆ ಕಾಣಿಕೆಯಾಗಿ ಈ ಕೊಳಲನ್ನು ನಿನಗೆ ಕೊಡ್ತಿದ್ದೀನಿ. ನಾನು ನಿನ್ನ ಮುಂದೆ ಕೊಳಲು ನುಡಿಸಲ್ಲ. ಮತ್ತೆಂದೂ ಅವನು ಕೊಳಲು ನುಡಿಸಲಿಲ್ಲ. ಆಮೇಲೆ ಕೊಳಲು ನುಡಿಸಿದ್ದು Radhe. 16 ಆದಮೇಲೆ ಅವನು ಕೊಳಲು ನುಡಿಸಲೇ ಇಲ್ಲ. 16ರಿಂದ 21ರವರೆಗೆ ಬ್ರಹ್ಮಚಾರಿಯಾಗಿ ಬದುಕುದ, ಸನ್ಯಾಸ ತಗೊಂಡ, ಬ್ರಹ್ಮಚಾರಿಯಾಗಿ ಕಠಿಣ ಸಾಧನೆ ಮಾಡಿದ. ಆನಂತರ ಅವನ ಇಡೀ ಜೀವನವನ್ನು ಸಮರ್ಪಿಸಿದ ರಾಜಕೀಯ ಮತ್ತು ಆಧ್ಯಾತ್ಮಿಕ ಪ್ರಕ್ರಿಯೆಯನ್ನು ಒಂದುಗೂಡಿಸೋದಕ್ಕೆ. ಅದೊಂದು ಅನಾಹುತದಲ್ಲಿ ಕೊನೆಯಾಯಿತು. ಆದರೆ ಅವನು ಸಾಧ್ಯವಾದದ್ದನ್ನೆಲ್ಲ ಮಾಡ್ದ. ಇದನ್ನೆಲ್ಲ ಯಾರೂ ಮಾತಾಡಲ್ಲ. ಉತ್ತರ ಭಾರತದಲ್ಲಿ ಅವನು 1000ಕ್ಕೂ ಹೆಚ್ಚು ಆಶ್ರಮಗಳನ್ನು ನಿರ್ಮಿಸಿದ. ಯಾಕಂದರೆ ಅವನಿಗೆ ಆಧ್ಯಾತ್ಮಿಕ ಪ್ರಕ್ರಿಯೆ ಒಂದು ಪ್ರತ್ಯೇಕ ವಿಷಯವಾಗಿರೋದು ಬೇಕಿರಲಿಲ್ಲ. ಅವನಿಗೆ ಆಧ್ಯಾತ್ಮಿಕ ಪ್ರಕ್ರಿಯೆ ಜೀವನದ ಅಂಗವಾಗಬೇಕಿತ್ತು. ನಾವು ಬೆಳಗ್ಗೆ ಹಲ್ಲುಜ್ಜೋ ಥರ ಧ್ಯಾನ ಮಾಡಬೇಕು. ಅವನಿಗೆ ಆಧ್ಯಾತ್ಮಿಕ ಪ್ರಕ್ರಿಯೆಯನ್ನು ಒಂದು ಗೌಣವಾದ ವಿಷಯವಾಗಲ್ಲ, ಬದಲಿಗೆ ಜೀವನದ ಪ್ರಧಾನ ಅಂಗವಾಗಿ ತರಬೇಕಿತ್ತು. ವಿಶೇಷವಾಗಿ ದೇಶದ ರಾಜರಿಗೆ, ಆ ಕಾಲದ ಭಾರತದ ಅನೇಕ ರಾಜ್ಯಗಳ ರಾಜರಿಗೆ ಆ ಕಾಲದ ರಾಜಕೀಯವನ್ನು ಆಧ್ಯಾತ್ಮಿಕವಾಗಿಸೋದು ಅವನ ಧ್ಯೇಯವಾಗಿತ್ತು. ಮತ್ತು ಆ ಕಾಲದ ರಾಜಕೀಯ ಪ್ರಜಾಪ್ರಭುತ್ವ ಏನೂ ಆಗಿರಲಿಲ್ಲ. ಹಾಗಾಗಿ ಅವನು ಅಂದುಕೊಂಡ ಅತ್ಯಂತ ಮುಖ್ಯವಾದ ವಿಷಯ ಅಂದರೆ, ರಾಜರು ಆಧ್ಯಾತ್ಮಿಕರಾದರೆ ಜನರಿಗೆ ಸಹಜವಾಗೇ ಲಾಭವಾಗತ್ತೆ. ಬೇರೆ ಜನರ ಬದುಕನ್ನು ನಿರ್ವಹಿಸುವ ಅಧಿಕಾರ ಇರೋರು, ಉದಾಹರಣೆಗೆ ಒಬ್ಬ ರಾಜ ಅಥವಾ ಇವತ್ತಿನ ಪ್ರಧಾನಮಂತ್ರಿ, ರಾಷ್ಟ್ರಪತಿಗಳು, ಒಂದು ಕಂಪನಿ CEO ಕೂಡ, ಅವರ ಕೈಕಾಳಿಗೆ ಲಕ್ಷಗಟ್ಟಲೆ ಜನರಿರ್ತಾರೆ. ಅಂಥ ಜವಾಬ್ದಾರಿ ಇದ್ದಾಗ ನೀವು ಹುಟ್ಟಾಕೋ ಪ್ರತಿಯೊಂದು ಯೋಚನೆ, ಪ್ರತಿಯೊಂದು ಭಾವನೆ, ಮಾಡೋ ಪ್ರತಿಯೊಂದು ಕಾರ್ಯ ಲಕ್ಷಗಟ್ಟಲೆ ಜನರ ಬದುಕನ್ನು ಪ್ರಭಾವಿಸತ್ತೆ. ನಿಮಗೆ ಅಂಥ ಜವಾಬ್ದಾರಿ ಇದ್ದಾಗ ನೀವು ಒಳ್ಳೆಯ ಸ್ಥಿತಿಯಲ್ಲಿರೋದು ಬಹಳ ಮುಖ್ಯ. ನೀವು ಯೋಚಿಸೋದು, ಭಾವಿಸೋದು ಆಂತರ್ಯದಿಂದ ಬರಬೇಕು. ಎಲ್ಲರ ಒಳಿತಿಗಾಗಿ ಕೆಲಸ ಮಾಡಬೇಕು. ಜೀವನದ ನನ್ನ ದೃಷ್ಟಿ ಸಂಕುಚಿತವಾಗಿದ್ದರೆ ನನ್ನ ಪ್ರತಿಯೊಂದು ಯೋಚನೆ ಜನರಿಗೆ ಹಾನಿ ಮಾಡುತ್ತೆ, ಪ್ರತಿಯೊಂದು ಭಾವನೆ ಜನರಿಗೆ ಹಾನಿ ಮಾಡುತ್ತೆ. ನಾನು ಮಾಡೋ ಕಾರ್ಯಗಳು ಮತ್ತು ನಾನು ಮಾಡಬೇಕಿರೋ ಆದರೆ ಮಾಡದೇ ಇರೋ ಕಾರ್ಯಗಳು ಜನರ ಬದುಕಿಗೆ ಅಪಾರ ಹಾನಿ ಉಂಟು ಮಾಡುತ್ತೆ ಅಲ್ವಾ? ಹಾಗಾಗಿ ಅವನು ಬರೀ ರಾಜರ ಮೇಲೆ ಗಮನ ಹರಿಸಿದ. ಅವನಿಗೆ ಅಂದಿನ ರಾಜರು ಆಧ್ಯಾತ್ಮಿಕರಾಗಬೇಕಿತ್ತು. ದುರದೃಷ್ಟವಶಾತ್ ಅದೊಂದು ಅನಾಹುತದಲ್ಲಿ ಕೊನೆಯಾಯಿತು. ಕುರುಕ್ಷೇತ್ರದಲ್ಲಿ ಘೋರ ಯುದ್ಧ, ಹೆಚ್ಚು ಕಮ್ಮಿ ಪುರುಷರ ಒಂದಿಡೀ ಪೀಳಿಗೆಯನ್ನು ಅಳಿಸಿಬಿಡ್ತು. ಆದರೂ ನಾವು ಅವನನ್ನು ಪೂಜಿಸ್ತೀವಿ. ಅವನು ಪ್ರಯತ್ನಿಸಿದ್ದೆಲ್ಲ ಕುರುಕ್ಷೇತ್ರ ಯುದ್ಧದಲ್ಲಿ ವಿಫಲವಾಯಿತು. ತಪ್ಪಿಸೋದಕ್ಕೆ ಅವನು ಬಹಳ ಪ್ರಯತ್ನಿಸಿದ್ದು ಅಂದರೆ ಆ ಯುದ್ಧ. ಆದರೆ ಆ ಘೋರ ಯುದ್ಧ ನಡೀತು ಮತ್ತು ಅವನ ವಂಶದವರು ಎಲ್ಲರೂ ತಮ್ಮಲ್ಲೇ ಬಡಿದಾಡಿಕೊಂಡು ಸತ್ರು.
But we call him Lord because through all this he was playful.
ಆದರೆ ಅವನನ್ನು ಭಗವಾನ್ ಅಂತೀವಿ, ಯಾಕಂದರೆ ಈ ಎಲ್ಲದರ ಮಧ್ಯೆ ಅವನು ಲೀಲಾಮಯನಾಗಿದ್ದ. ತನ್ನ ಸುತ್ತಲಿನ ಆ ಘೋರ ವಾಸ್ತವತೆ, ಆ ಘೋರ ನಾಟಕದಿಂದ ಸ್ವಲ್ಪನೂ ಪ್ರಭಾವಿತನಾಗದೇ ಇದ್ದ. ಅದಕ್ಕೆ ಅವನನ್ನು ಭಗವಾನ್ ಅಂತೀವಿ. ಇದನ್ನ ನೀವು ಮಾಡಬಹುದಲ್ವಾ? ನೀವು ಜಗತ್ತಿನಲ್ಲಿ ಭಾರೀ ಯಶಸ್ಸು ಪಡೀತೀರೋ ಇಲ್ವೋ ಅನ್ನೋದು ಹಲವು ವಿಷಯಗಳನ್ನು ಅವಲಂಬಿಸಿದೆ. ಆದರೆ ನೀವೊಬ್ಬ ಯಶಸ್ವಿ ಮನುಷ್ಯರ ಅಂದರೆ ನಿಮ್ಮ ಬದುಕನ್ನು ಪ್ರಜ್ಞಾಪೂರ್ವಕವಾಗಿ ನಡೆಸ್ತೀರಾ ಅಥವಾ ಬದುಕು ಚುಚ್ಚಿದಾಗ ಮೃಗವಾಗಿ ಬಿಡ್ತೀರಾ? ಇದು ಪ್ರಶ್ನೆ. ಈ ಒಂದು ಪ್ರಶ್ನೆಯನ್ನು ಚೆನ್ನಾಗಿ ನಿರ್ವಹಿಸಿದರೆ ನಿಮ್ಮನ್ನೂ ಭಗವಾನ್ ಅಂತೀವಿ. ಹೌದು.